ಕನಕಪುರ :ಅಚ್ಚಲು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ನೂತನ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಿಗದಿಯಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ ಮಹಿಳಾ ವರ್ಗಕ್ಕೆ ಶೋಭಾ ಗೋವಿಂದೇಗೌಡ ಹಾಗೂ ಹಿಂದುಳಿದ ವರ್ಗ ಬಿಗೆ ಸೈಯದ್ ಸಮೀರ್ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ನಾಮಪತ್ರ ಸಲ್ಲಿಸುವ ಅಂತಿಮ ವೇಳೆಯವರೆಗೂ ಇಬ್ಬರು ಕಣದಲ್ಲಿ ಉಳಿದಿದ್ದರು. ಹಿಂದುಳಿದ ವರ್ಗ ಮಹಿಳೆ ಎ ಮೀಸಲಾತಿ ಅನ್ವಯ ಪುರುಷ ಅಭ್ಯರ್ಥಿ ಸೈಯದ್ ಸಮೀರ್ ಅವರಿಗೆ ಸ್ಪರ್ಧಿಸಲು ಅವಕಾಶ ಇಲ್ಲ ಎಂದು ಚುನಾವಣಾಧಿಕಾರಿ ಮುತ್ತುರಾಜ್ ಸೈಯದ್ ಸಮೀರ್ ಅರ್ಜಿಯನ್ನು ತಿರಸ್ಕರಿಸಿ ಶೋಭಾ ಗೋವಿಂದೇಗೌಡ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಫಲಿತಾಂಶ ಘೋಷಿಸಿದರು. ಈ ಮಧ್ಯೆ ಸದಸ್ಯ ಬೊಮ್ಮನಹಳ್ಳಿ ಕ್ಷೇತ್ರದ ಕುಮಾರಸ್ವಾಮಿ ಚುನಾವಣಾ ಅಧಿಕಾರಿಯ ಕಾರ್ಯವೈಖರಿಯನ್ನು ವಿರೋಧಿಸಿ ಕುಮಾರಸ್ವಾಮಿ ಮತ್ತು ಚುನಾವಣಾ ಅಧಿಕಾರಿಯ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದರ ನಡುವೆಯೇ ಅಧಿಕಾರಿಗಳು ಶೋಭಾ ಗೋವಿಂದೇಗೌಡರವರು ಆಯ್ಕೆಯಾಗಿದ್ದಾರೆಂದು ಫಲಿತಾಂಶ ಘೋಷಿಸಿ ಹೊರನಡೆದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ, ಪಿಡಿಒ ಕೃಷ್ಣ, ಕಾರ್ಯದರ್ಶಿ ಎಸ್ ಡಿ ನರಸಿಂಹಮೂರ್ತಿ ಸೇರಿದಂತೆ ಹದಿನಾರು ಮಂದಿ ಸದಸ್ಯರು ಭಾಗವಹಿಸಿದ್ದರು.
ಅಚ್ಚಲು ಗ್ರಾಮ ಪಂಚಾಯಿತಿಲಿ
ನೀವೇ ಕೊಡ್ಕೊಡಪ್ಪ, ಆಯಿತು, ಹೇಳಿ.
ರಾಜೀನಾಮೆಯಿಂದ ತೆರವಾದ ಉಪಾಧ್ಯಕ್ಷರ ಚುನಾವಣೆ ಕಾರ್ಯಕ್ರಮ ಇತ್ತು.
ಹಿಂದೆ ಬಾ.
ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಎ ಮಹಿಳೆ ಮೀಸಲಿರಿಸಿದ್ದು, ಆ ಹಿಂದುಳಿದ ವರ್ಗ ಮೀ ಮಹಿಳಾ ಮೀಸಲು ಕ್ಷೇತ್ರದಿಂದ ಯಾರೂ ನಾಮಿನೇಷನ್ ಸಲ್ಲಿಸದೇ ಇರೋದ್ರಿಂದ ಹಿಂದುಳಿದ ವರ್ಗ ಬಿ ಮಹಿಳಾ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿದ್ದು ಹಾಗೂ ಮತ್ತು ಹಿಂದುಳಿದ ವರ್ಗ ಬಿ ಪುರುಷ ಬಿ ಸ್ವಾಮೀರ್ ಎಂಬುವರು ಸದಸ್ಯರು ನಾಮ ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಾಯ ಇನ್ನೊಂದು ಶೋಭಾ ಎಂಬುವರು ನಾಮಪತ್ರ ಸಲ್ಲಿಸಿದರು. ಇವರಿಬ್ಬರಲ್ಲಿ ಸ್ವಾಮೀರವರು ಸದಸ್ಯರು ಪುರುಷ ಅಭ್ಯರ್ಥಿ ಆಗಿರೋದ್ರಿಂದ ಆ ನಾಮಪತ್ರವನ್ನು ಚುನಾವಣಾಧಿಕಾರಿಗಳು ಸಿ ತಿರಸ್ಕರಿಸಿದ್ದು, ಶೋಭಾ ಎಂಬುವರ ನಾಮಪತ್ರವನ್ನು ಪರಿಷ್ಕರಿಸಿ ಅವಿರೋಧವಾಗಿ ಶೋಭಾ ಶ್ರೀಮತಿ ಶೋಭಾ ಗೋವಿಂದೇಗೌಡರವ್ರನ್ನ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಒಟ್ಟು ಇಪ್ಪತ್ತು ಜನ ಸದಸ್ಯರಿದ್ದು, ಎಲ್ಲ ಹದಿನೇಳು ಜನ ಸದಸ್ಯರು ಹಾಜರಿದ್ದು, ಮೂರು ಜನ ಗೈಜರಿದ್ದು ಗೈರು ಗೈರು ಹಾಜರಾಗಿದ್ದು ಅವಿರೋಧವಾಗಿ ಆಯ್ಕೆ ಆಯಿತು. ಇದರಲ್ಲಿ ಶ್ರೀ ಕುಮಾರಸ್ವಾಮಿಯವರು ಹಿಂದುಳಿದ ವರ್ಗ ಎ ಮಹಿಳೆ ಅಭ್ಯರ್ಥಿಯಾಗಿದ್ದು, ನಾವು ಇದಕ್ಕೆ ತಕರಾರಿದೆ, ಇದಕ್ಕೆ ನೀವು ಪರಿಗಣನೆ ಮಾಡಬಾರ್ದು, ಅದೇ ಅಭ್ಯರ್ಥಿ ಹಿಂದುಳಿದ ವರ್ಗ ಎ ಅಭ್ಯರ್ಥಿನೇ ನಾಮ ನಾಮಪತ್ರ ತಗೊಂಡು ಅವ್ರನ್ನ ಸೆಲೆಕ್ಷನ್ ಮಾಡಿ ಅಂತ ಚುನಾವಣಾಧಿಕಾರಿಗಳನ್ನ ಪ್ರಶ್ನೆ ಮಾಡಿರ್ತಾರೆ. ಆ ಚುನಾವಣಾಧಿಕಾರಿಗಳು ಹಿಂದುಳಿದ ವರ್ಗ ಎ ಮಹಿಳೆ ಯಾರೇ ಯಾರೂ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ಪ್ರವರ್ಗ ಬಿ ನಲ್ಲಿ ಆಯ್ಕೆಯಾದ ಮಹಿಳಾ ಅಭ್ಯರ್ಥಿಯನ್ನು ಚುನಾವಣಾಧಿಕಾರಿಗಳು ನಾವು ಇದರಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ, ಉಪಾಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಗೋವಿಂದರಾಜು ಬೊಮ್ಮ ಗೋವಿಂದೇಗೌಡ ಬೊಮ್ಮನಹಳ್ಳಿ ಕ್ಷೇತ್ರದ ಅಭ್ಯರ್ಥಿಯವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲು ಅವಿರೋಧವಾಗಿ ಆಯ್ಕೆ ಆಯ್ಕೆ ಎಂದು ಘೋಷಿಸಿರುತ್ತಾರೆ. ಇದರಲ್ಲಿ ಈ ರೇಷ್ಮೆ ಇಲಾಖೆ ಇಲಾಖೆ ಅಧಿಕಾರಿಗಳು ಕನಕಪುರ ಮುತ್ತರಾಜು ಸರ್ ಅವರು ಚುನಾವಣಾ ಉಪಾಧ್ಯಕ್ಷರ ಚುನಾವಣಾ ಕಾರ್ಯಕ್ರಮವನ್ನು ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಉಪಾಧ್ಯಕ್ಷರ ಆಯ್ಕೆಯನ್ನು ಘೋಷಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಿ ಮುಕ್ತಾಯಗೊಳಿಸುತ್ತೇವೆ.